ನಮ್ದು ಅಪ್ಪು ಬಾಯ್ಸ್ ಗ್ರೂಪ್ ಅಂತಿದೆ ಒಂದು ಒಂದು ವಾರದಿಂದ ಗೆದ್ದಿದೆ ಸರ್ ಇದು ನಮ್ಮೂರಲ್ಲಿ ಜೀತೆ ಇದೆ ಹಂಗಾಗಿ ಕ್ರೇಜ್ ಸರ್ ಇದು ಇದು ಒಂಥರ ಮನೆ ಮೆಂಬರ್ ಟೈಪ್ ಸರ್ ಸರ್ಚುಲಿ ಹೊಸಪೇಟೆ ಅಂದ್ರೆ ಅಪ್ಪು ಸರ್ ಅದಕ್ಕೆ ನಮ್ಮ ಗ್ರೂಪ್ನೇ ಅಪ್ಪು ವಾಯ್ಸ್ ಗ್ರೂಪ್ ಇಡೀ ಹೊಸಪೇಟೆ ಅಪ್ಪು ಅಪ್ಪು ಸಾರ್ನ್ ಬಿಟ್ಬಡಲ್ಲ ಇದೇ ಮಾರ್ಚ್ ಹನ್ನೊಂದು ಮತ್ತು ಹನ್ನೆರಡರಂದು ನಡೆಯಲಿರುವ ಆನೆಗೊಂದಿ ಉತ್ಸವಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸ್ವಾಗತ ಕೋರುವವರು ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಶಾಸಕರು ಗಂಗಾವತಿ ನಮ್ದು ಅಪ ಗ್ರೂಪ್ ಅಂತ ಇದೆ ಒಂದು ಟೆಗರ ಟೆಗರಕಾಳ ಡಿಸ್ಟಿಕ್ ಹೊಸಪೇಟೆ ತಾಲೂಕು ಹಳೇಮಲ್ಪಣೆ ಗ್ರಾಮ ಅಂತ ನಮ್ದು ಆಕ್ಚುಲಿ ಇದು ನಾವು ಈಗ ದೊಡ್ಡ ಕೊಟ್ಟ ಐವತ್ತೆರಡು ಸಾವಿರ ಕೂಡ ತಂದಿರೋದು ನಾವು ಇದು ಗದಗ ಜಿಲ್ಲಾ ಹುಯಿಲ್ಗೋಳ ಗ್ರಾಮ ಅಂತ ನಮ್ಮ ಫ್ರೆಂಡ್ ಅವ್ರ ಹತ್ರ ತಂದಿರೋದು ರಾವಣಾಸರ ಗ್ರೂಪ್ ಇಂದ ಇದು ಆಕ್ಚುಲಿ ಒಂದು ಮೂರ್ ಕಣ ಇದು ಅದಕ್ಕಾಗಿ ಸ್ವಲ್ಪ ಅಮೌಂಟ್ ಸ್ವಲ್ಪ ದುಡ್ಡು ಜಾಸ್ತಿ ಆಗುತ್ತೆ ಈಗ ತಗೊಂಡೋಗಿ ನಾವ್ ಹತ್ರ ನಾವು ಮೇಸ್ಕೊಂಡು ನಾವು ಟೆಗರಿಂಗ್ ಕಾಳಕ್ ಆಡ್ಸ್ಬೇಕಂತ ಇದು ಇಬ್ರಾಹಿಂಪುರ ಅಂತ ಗಜೇಂದ್ರಗಡ ತಾಲೂಕಿನ ಇಬ್ರಾಹಿಂಪುರ ಗ್ರಾಮದಲ್ಲಿ ಈಗ ರೀಸೆಂಟ್ ಆಗಿ ಒಂದು ವಾರದಿಂದ ಗೆದ್ದಿದೆ ಸರ್ ಇದು ಒಂದ್ ಮರಿ ಅಂದ್ರೆ ಈಗ ಒಂದೊಂದು ಕಣದಲ್ಲಿ ನೂರು ಮರಿ ಕಲ್ತಿರ್ತಾವ್ ಸರ್ ನೂರು ಮರಿ ಕಲ್ದಾಗ ಆರ್ ರೌಂಡ್ ಏಳು ರೌಂಡ್ ಆಡಿಸಬಹುದು ಸರ್ ಒಂದೊಂದ್ ಮರಿ ಮೇಲೆ ಅಂದ್ರೆ ಏಳು ಮರಿ ಎಂಟು ರೌಂಡ್ ಮರಿ ಎಂಟು ಮರಿ ಆಡ್ತಾವ ಇಂಪಾರ್ಟೆಂಟ್ ಅಲ್ಲ ಸರ್ ಇದು ಆಕ್ಚುಲಿ ನಮ್ಮೂರಲ್ಲಿ ಇದು ಸ್ವಲ್ಪ ಜಿದ್ದು ನಡಿತೈತೆ ಹಂಗಾಗಿ ಇದೊಂದು ಕ್ರೇಜ್ ಸರ್ ಇದು ಟಗ್ರೀನ್ ಕ್ರೇಜ್ ಹಂಗಾಗಿ ಪ್ರೀತಿ ನಮ್ಗೆ ಸ್ವಲ್ಪ ಟಗರ್ ಅಂದ್ರೆ ಸ್ವಲ್ಪ ಬಹಳ ಪ್ರೀತಿ ನಮ್ಗೆ ಮುಂಚೆ ಇದ್ದು ಸರ್ ಮಾತ್ರ ಆಕ್ಚುಲಿ ಅವು ನಮಗೆ ಹೊಸಬ್ರು ಟಗ್ರನ್ ಫೀಲ್ಡ್ ಹೊಸಬ್ರು ಎರಡ್ ಮೂರ್ ದಿವಸರ್ ಆಡ್ಲಿಲ್ಲ ನಮ್ಮ ಹತ್ರ ಅವು ಅವು ಕೊಟ್ಟು ಈಗ ಆಡಿರೋ ಮರಿನೆ ತಂದು ಮೇಂಟೈನ್ ಮಾಡ್ಕೊಂಡು ಹಿಂಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಡಿ ಸರ್ ಮೇಂಟೈನ್ ಅಂದ್ರೆ ಈಗ ಬೆಳಿಗ್ಗೆ ಒಂದೆಟ್ರ ಹಾಲು ಎರಡ್ ತತ್ತಿ ಸಂಜೆ ಎರಡ್ ಒಂದೇ ಟ್ರಾಲು ಎರಡ್ ತತ್ತಿ ಮತ್ತೆ ಒಂದ್ ಕೆಜಿ ಉಳ್ಳಿ ತುರುಕ್ತಿ ಸರ್ ಬಾಯಿಗೆ ಐಟಮ್ ಕಾಳ ಹಾಕ್ತಿವಿ ರಾಗಿ ಗಂಜಿ ರಾಗಿ ಗಂಜಿ ಹಾಕ್ತಿವಿ ಸೊಪ್ಪು ಕಡಿಮೆ ಸರ್ ತಿನ್ನೋದಿದೆ ಇವ ಕಾಳು ತತ್ತಿ ಹಾಕಿರ್ತಲ್ಲ ಅದ್ರ ಮೇಲೆ ಸಪ್ರೇಟ್ ಇದಕ್ಕೊಂದು ರೂಮ್ ಇದೆ ಒಂದು ರೂಮ್ ಫ್ಯಾನ್ ಎಲ್ಲ ಇದಕ್ಕೆ ರೆಡಿ ಮಾಡಿರ್ತೀವಿ ನಾವು ಮನಿ ಮೆಂಬರ್ ಟೈಪ್ ಇದು ಕೂಡ ಸರ್ ಒಂದು ಅಷ್ಟು ಕಾಳಜಿ ನೋಡ್ಕೊಳ್ತೀವಿ ಸರ್ ಮರಿ ಸುತ್ತಮುತ್ತ ಒಂದ್ ಐವತ್ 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 ಅರವತ್ ಕಿಲೋಮೀಟರ್ ಎಲ್ಲಾದ್ರೂ ಇದ್ರೆ ಹೋಗ್ತೀವಿ ಸರ್ ಹಿಂಗೆ ಆಟ ಮಾಡ್ಕೊಂಡು ಆಟ ಮಾಡ್ಕೊಂಡು ಎಲ್ಲಿದ್ರು ಕಿಲೋಮೀಟರ್ ಈಗ ಒಂದು

ಎರಡು ರೌಂಡ್ ಗೆದ್ರೆ ಎರಡು ರೌಂಡ್ ಮಾರ್ಕ್ ಹಾಕ್ತಾರೆ ಈಗ ಎಷ್ಟು ರೌಂಡ್ ಗೆಲ್ತಾವ ಅಷ್ಟು ರೌಂಡ್ ಮಾರ್ಕ್ ಹಾಕ್ತಾರೆ ಸರ್ ನಿಮ್ಗೆ ಎಕ್ಸಾಂಪಲ್ ಅರ್ಥ ಆಗ್ಬೇಕಂದ್ರೆ ಎಷ್ಟು ಮರಿ ಮೇಲೆ ಇದು ಅಷ್ಟು ಮಾರ್ಕ್ ಇವು ಅಷ್ಟು ಎಷ್ಟು ಇಷ್ಟು ಬಾಳ ಮಾರ್ಕ್ ಇದೆ ಅಲ್ಲ ಅಷ್ಟು ಮರಿ ಮೇಲೆ ಇದು ಹೊಡೆದಿದೆ ಇಲ್ಲ ಒಂದು ಎರಡು ಮಾರ್ಕ್ ಇದೆ ಟೋಟಲ್ ಇಪ್ಪತ್ತೊಂದು ಮಾರ್ಕ್ ಹೋಗಿರ್ತಾರಲ್ಲ ಸರ್ 할렐루야 게들어 하고 하की르타르 사르 액츄얼 오르 오르 কানে ಗುರ್ತಾದ ಗುರ್ತ ಸಾರ್ ಕಲರ್ ಕಲರ್ ಅಪ್ಪು ಟೀ ಮನ್ ಬಿಟು ನಮ್ದು ಬಾಳ ವರ್ಷ ಸರ್ 액츄얼 ಇದಾದ ಅಪ್ಪು ಟೀ ಮನ್ ಅಪ್ಪು ಟೀ ಮನ್ ಅಂತ ಗ್ರೂಪ್ ಅಪ್ಪು ಬೈಸ್ ಗ್ರೂಪ್ ಅಂತ ಇದೆ ಬಾಳ ವರ್ಷ ಇದೆ ಸರ್ 액츄얼 ಟಾಗರಿ ಫೀಲ್ಡ್ ಗೆ ಬಂದು ಒಂದು 2 ವರ್ಷ ಆಯ್ತು ಸರ್ ಅಷ್ಟೇ ನಾವು 2 ವರ್ಷ ಆಯ್ತು ಆಂದ್ರ ಈ ಅವಾಗಿನ ಸ್ವಲ್ಪ ಬಹಳ ತೇಜಾ ಸರ್ ಟಾಗರಿ ಮೇಲೆ ಇದು ಒಂತರ ಮನಿ ಮೆಂಬರ್ ಟೈಪ್ ನೋಡ್ಕೊಂತಿ ಸರ್ ನಾವು ತಿನ್ ನಮಿಗೆ ಕಡಿಮೆ ಆದ್ರೂ ಇದಕ್ಕೆ ಜಾಸ್ತಿ ದಿನಕ್ಕೆ ಮಿನಿಮಮ್ ಅಂದ್ರ ಕೂಡ ಖರ್ಚು ಇದ್ರದ್ದು ಮುನ್ನೂರೈವತ್ತು ನಾನೂರ್ ಸನೆ ಕೊಡ್ತಾರೆ ಸರ್ ದಿನ ಡೈಲಿ ಇಂಜೆಕ್ಷನ್ ಇಂಜೆಕ್ಷನ್ ಅವಕಾ ಟೈಮ್ ಟೈಮ್ ಫುಡ್ ಯಾವಾಗ ನಾ ಆರಾಮಾದ ಹಾಸ್ಪಿಟಲ್ ಗೆ ಕರ್ಕೊಂಡ್ ಹೋಗ್ಬೇಕು ಅವಕ್ ಮೆಡಿಸಿನ್ ಅಂತೂ ಕಂಪಲ್ಸರಿ ಮೆಡಿಸಿನ್ ಕೊಡಬೇಕು ಇವಾಗ ಶ್ರೀಮಂತ್ರ ಮನೆಗಳೆಲ್ಲ ನಾಯಿಗಳನ್ನ ಸಾಕಿತಾರಲ್ಲ ಸರ್ ಅವಕ್ಕೆಲ್ಲ ಟ್ರೀಟ್ಮೆಂಟ್ ಮಾಡ್ಕೊಂತಾರಲ್ಲ ಅದಕ್ಕಿಂತ ಒನ್ ಟು ಡಬಲ್ ಟ್ರೀಟ್ಮೆಂಟ್ ಕೊಡ್ಲೇಬೇಕು ಕಂಪಲ್ಸರಿ ಆಕ್ಚುಲಿ ಹೊಸಪೇಟೆ ಅಂದ್ರೆ ಹೊಸಪೇಟೆಗೆ ತುಂಬಾನೇ ಪ್ರೀತಿ ಇದೆ ಅಪ್ಪು ಸಾರಿಗೆ ಅದಕ್ಕೆ ನಮ್ಮ ಗ್ರೂಪ್ನೆ ಗ್ರೂಪ್ ಬಹಳ ವರ್ಷ ಸರ್ ಅಪ್ಪು ಇದು ನಮ್ದು ಹೊಸಪೇಟೆ ಬಗ್ಗೆ ಹಳೆ ಮಲ್ಪನ್ ಅಂತ ಎರಡನೇ ವಾರ್ಡ್ ಅದರಲ್ಲಿ ಎರಡನೇ ವಾರ್ಡ್ ಅಂದ್ರೆ ಪೂರಾ ಅಪ್ಪು ಭಾಷೆ ಏರೇನೆ ಅದ

ಆಕ್ಚುಲಿ ಹೊಸಪೇಟೆ ಅಂದ್ರೆ ಅವ್ರಿಗೂ ತುಂಬಾನೇ ಇಷ್ಟ ಅಪ್ಪು ಸಾರಿಗೆ ಈ ಕಡೆ ವಾಗ್ದವ್ರ ಮನುಷ್ಯರು ಅಂದ್ರೆ ಪ್ರೀತಿ ಅವ್ರಿಗೆ